ಎರಡು ಮೂತ್ರಪಿಂಡಗಳ ಪ್ರಾಮುಖ್ಯತೆ ಏನು ಸರ್?
ಬಟ್ ಆ್ಯಕ್ಚುಲಿ ಒಂದು ಮೂತ್ರಪಿಂಡ ಇದ್ರೇನು ಸಾಕು. ಅವ್ರು ಒಂದು ಕಿಡ್ನಿ ದಾನ ಮಾಡ್ತಾರಲ್ಲ, they live on one kidney, ಅವ್ರಿಗೇನು ಪ್ರಾಬ್ಲಮ್ ಇರಲ್ಲ.
ಹಾಂ ಸರ್. ಹ್ಞೂ ಹ್ಞೂ
ಕಾಮನ್ ಅನಾಮಲಿ ಒಂದೇ ಕಿಡ್ನಿ ಇರೋದು ಸಾವಿರ ಜನದಲ್ಲಿ ಒಬ್ಬರಿಗೆ.
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನಲ್ನ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ಕಿಡ್ನಿಗಳು ರಕ್ತದೊತ್ತಡ ನಿಯಂತ್ರಣ ಮಾಡಲಿಕ್ಕೆ ಕೂಡ ಕಿಡ್ನಿಗಳು ಎಷ್ಟು ಮುಖ್ಯ ಅಂಥೇಳಿ ಅರ್ಥಪೂರ್ಣ ವಿವರಣೆ ನೀಡಿದಂಥ ಡಾಕ್ಟರ್ ದಿಲೀಪ್ ರಂಗರಾಜನ್ ಸರ್ ಇವತ್ತು ನಮ್ಮ ಜೊತೆ ಸ್ಟುಡಿಯೋಲಿದ್ದಾರೆ. ಕಿಡ್ನಿ ಕಾರ್ಯನಿರ್ವಹಣೆ ಹಾಗೂ ಸಂರಕ್ಷಣೆ ಹೇಗೆ ಅನ್ನೋದ್ರ ಬಗ್ಗೆ ಇವತ್ತು ಮತ್ತೊಂದಿಷ್ಟು ಮಾಹಿತಿಯನ್ನು ನಮ್ಮ ಜೊತೆ ಹಂಚ್ಕೋತಾರೆ. ಸರ್ ಹೇಳಿದ್ರು, ನಮ್ಮ ದೇಹದ ತ್ಯಾಜ್ಯಗಳನ್ನ ಹೊರ ಹಾಕಲಿಕ್ಕೆ ಮತ್ತು ರಕ್ತದಲ್ಲಿ ದೇಹದಲ್ಲಿ ರಕ್ತ ಸರಬರಾಜು ಮಾಡಲಿಕ್ಕೆ ಕಿಡ್ನಿ ಎಷ್ಟು ಮುಖ್ಯ ಪ್ರಾಮುಖ್ಯತೆ ಹೊಂದಿದೆ ಅನ್ನೋದ್ರ ಬಗ್ಗೆ ಸರ್ ಅವರು ಕಳೆದ ಸಂಚಿಕೆಯಲ್ಲಿ ಮಾಹಿತಿ ನೀಡಿದರು. ಸರ್, ಒಂದು ಮಹಿಳೆ ಅಥವಾ ಪುರುಷ ಇಬ್ಬರಲ್ಲೂ ಇಬ್ಬರಲ್ಲೂ ಕೂಡ ಎರಡು ಬಗೆಯ ಮೂತ್ರಪಿಂಡಗಳಿರುತ್ತೆ ಅಂತ ನಮ್ಮ ವೈದ್ಯಕೀಯ ವಿಜ್ಞಾನ ಹೇಳುತ್ತೆ. ಎರಡು ಮೂತ್ರಪಿಂಡಗಳ ಪ್ರಾಮುಖ್ಯತೆ ಏನು ಸರ್?
ಇಲ್ಲ, ನೇಚರ್ ನಮ್ಗೆ ಕೊಟ್ಟಿರೋದು ಎರಡು ಮೂತ್ರಪಿಂಡ.
ಹಾಂ ಸರ್.
ಬಟ್ ಆ್ಯಕ್ಚುಲಿ ಒಂದು ಮೂತ್ರಪಿಂಡ ಇದ್ರೇನು ಸಾಕು.
ಹಾಂ ಹಾಂ
ಈಗ ನೀವು ಒಂದು ಸಾವಿರ ಜನ ಒಂದು ಸೆನ್ಸಸ್ ನೀವು ತೊಗೊಂಡ್ರೆ ಒಂದು ಸಾವಿರ ಜನ ಒಬ್ಬರಿಗೆ ಒಂದೇ ಕಿಡ್ನಿ ಇರ್ತದೆ ಅಟ್ ಬರ್ತ್.
ಹ್ಞೂ ಓಹೋ.
ಸೊ ಅವ್ರಿಗೇನು ಪ್ರಾಬ್ಲಮ್ ಇರಲ್ಲ. ಅದು ಒಂದು ಕಿಡ್ನಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದರೆ ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ
So ideally for life one kidney is enough.
Okay. ಹಾಂ
So ಅದಕ್ಕೆ some people are born with one kidney.
ಹಾಂ
ಮತ್ತು ಕಿಡ್ನಿ ದಾನ ಮಾಡ್ತಾ ಇರೋರು, ಅವ್ರು ಒಂದು ಕಿಡ್ನಿ ದಾನ ಮಾಡ್ತಾರಲ್ಲ, they live on one kidney, ಅವ್ರಿಗೇನು ಪ್ರಾಬ್ಲಮ್ ಇರಲ್ಲ.
ಹಾಂ ಸರ್. ಹ್ಞೂ ಹ್ಞೂ ಓಕೆ.
ಸೊ ಒಂದು ಕಿಡ್ನಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದರೆ ಸಾಕು ಆ್ಯಕ್ಚುಲಿ.
ಅಂದರೆ ಒಂದು ಕಿಡ್ನಿ ಇದ್ದರೂ ಕೂಡ ಬದುಕಬಹುದು ಅಂದರೆ ನೀವು ಹೇಳಿದ್ರಿ ಲೈಫ್ ಲಾಂಗ್ ಬದುಕಬಹುದು ಅಂತ ಹೇಳಿದ್ರಿ.
ಹೌದು, ಎಸ್,
ಸೊ ಬೇರೆ ಸಾಮಾನ್ಯ ಎರಡು ಕಿಡ್ನಿ ಹೊಂದಿರ್ತಕ್ಕಂಥ ಮನುಷ್ಯನ ರೀತಿಯಲ್ಲೇ ಜನ ಜೀವನ ನಡೆಸ್ಕೊಂಡು ಬ ಬದುಕಲಿಕ್ಕೆ ಅವಕಾಶ ಇದೆಯಾ ಸರ್?
ನಾರ್ಮಲ್ ಲೈಫ್ ಸಾಧ್ಯ ಇದೆ. ಅದು ಒಂದು ಕಿಡ್ನಿ, ಬಟ್ ಅದು ಹಂಡ್ರೆಡ್ ಪರ್ಸೆಂಟ್ ಅದು ಕಿಡ್ನಿ ಕೆಲಸ ಮಾಡಬೇಕು.
ಓಹೋ ಓಹೋ
ಸಪೋಸ್ ಅದರಲ್ಲಿ ಒಂಚೂರು ಪ್ರಾಬ್ಲಮ್ ಇದ್ದರೆ ಪೇಷಂಟ್ಸ್ ಪ್ರಾಬ್ಲಮ್ ಬರುತ್ತೆ.
ಹಾಂ ಓಕೆ.
ಬೈ ಬರ್ತ್ ಸಮ್ ಕೆಲವರಿಗೆ ಒಂದು kidney, sometimes rarely three kidneys ಕೂಡ ಇರ್ತದೆ, developmental anomaly.
ಓಹೋ ಹೋ
But commonly common anomaly ಒಂದೇ ಕಿಡ್ನಿ ಇರೋದು ಸಾವಿರ ಜನದಲ್ಲಿ ಒಬ್ಬರಿಗೆ.
ಓಹೋ. ನೋಡೋದಲ್ಲ, ಕೇಳಿದ್ರಲ್ಲ ವೀಕ್ಷಕರೇ, ಸಾವಿರದ ಜನರಲ್ಲಿ ಒಬ್ಬರಿಗೆ ಒಂದು ಕಿಡ್ನಿಯಲ್ಲೂ ಕೂಡ ಸಾಮಾನ್ಯ ಮನುಷ್ಯರಂತೆ ಬದುಕಲಿಕ್ಕೆ, ಜನಜೀವನ ನಡೆಸಲಿಕ್ಕೆ ಸಾಧ್ಯ ಇರುತ್ತೆ. ಆದರೆ ಅದು ಬೈ ಬರ್ತ್ ಅಂತ ಹೇಳಿದ್ರೆ ಹುಟ್ಟಿದ ಹುಟ್ಟದ ಆರಂಭದಲ್ಲೇ ಕೂಡ ಒಂದು ಕಿಡ್ನಿ ಇರೋವಂಥ ಮನುಷ್ಯರು ಕೂಡ ಜನ್ಮ ತಾಳ್ತಾರೆ. ಸೊ ಏನಾದರೂ ಆರೋಗ್ಯವತ್ತು ಆ ಒಂದು ಕಿಡ್ನಿ ಕೂಡ ಆರೋಗ್ಯವ ಆರೋಗ್ಯಕರವಾಗಿದ್ದಲ್ಲಿ ಮಾತ್ರ ಒಂದು ಸಂಪೂರ್ಣ ಪರಿಪೂರ್ಣ ಆರೋಗ್ಯಕರ ಜೀವನ ನಡೆಸಬಹುದು ಅಂತ ಹೇಳಿ ಮಾಹಿತಿ ಕೊಟ್ಟಂತಹ ನಮ್ಮ ಖ್ಯಾತ ಬೆಂಗಳೂರಿನ ಎನ್ ಯು ಆಸ್ಪತ್ರೆಯ ನೆಫ್ರಾಲಜಿಸ್ಟ್ ತಜ್ಞರಾದಂತಹ ಡಾಕ್ಟರ್ ದಿಲೀಪ್ ರಂಗರಾಜನ್ ಸರ್ ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಧನ್ಯವಾದಗಳು ಸರ್.